ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿಜವಾಗ್ಲೂ ಕೂಡ ತಾಂಡವ್ ಭಾಗ್ಯಗೆ ಹೊಸ ಸವಾಲನ್ನೇ ಕೊಡ್ತಿದ್ದಾರೆ. ಹೊಸ ಸವಾಲಿನಲ್ಲಿ ಇಲ್ಲಿ ಭಾಗ್ಯ ಗೆಲ್ತಾಳ ಅಥವಾ ಸೋತು ತಾಂಡವ್ ಮುಂದೆ ತಲೆ ತಗ್ಸ ನಿಲ್ತಾರ? ಏನಾಗತ್ತೆ? ಮನೆಯವರೆಲ್ಲ ಮನೆಯಿಂದ ಹೊರಗಡೆ ಹೋಗ್ಬೇಕಾಗತ್ತ? ತನ್ನ ಕುಟುಂಬವನ್ನು ಕಾಪಾಡ್ಕೋತೀನಿ ಅಂತ ಹೇಳಿದಂಥ ಭಾಗ್ಯ ಇವತ್ತು ಸೋತು ಮನೆಯವರ ಜೊತೆ ಮನೆಯಿಂದ ಹೊರಗಡೆ ಬರಬೇಕಾಗತ್ತ? ಏನಾಗುತ್ತೆ, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಕುಸ್ತು ಹೋಗುತ್ತೆ ದೇವಸ್ಥಾನಕ್ಕೆ ಬಂದಿದ್ದಾರೆ. ಅದೇ ದೇವಸ್ಥಾನಕ್ಕೆ ಲಕ್ಷ್ಮಿ ಕೂಡ ಬರ್ತಾಳೆ. ತಾಂಡವ್ ಮತ್ತು ಶ್ರೇಷ್ಠಗೆ ಕಂಗ್ರ್ಯಾಚುಲೇಷನ್ ಹೇಳಿ ಅವ್ರಿಗೆ ಸಖತ್ತಾಗಿ ಮಹಾಮಂಗಳಾರತಿ ಮಾಡಿ, ನನ್ನ ಅಕ್ಕ ನಿಮ್ಮಿಂದ ದೂರ ಆಗಿ ಒಳ್ಳೆ ಕೆಲಸ ಮಾಡಿದ್ಲು, ನಿಮ್ಮಂಥವ್ರಿಗೆ ನನ್ನ ಅಕ್ಕನ ಪಾಠ, ನನ್ನ ಅಕ್ಕ ಎಂಥವಳು ಅನ್ನೋದು ಮುಂದೆ ಗೊತ್ತಾಗುತ್ತೆ. ನನ್ನ ಅಕ್ಕನಂಥವ್ರು ಬಿಟ್ಟರೆ ಯಾರೂ ಕೂಡ ನಿಮ್ಮ ಜೊತೆ ಬದುಕೋಕ್ಕಾಗೋದಿಲ್ಲ. ಶ್ರೇಷ್ಠ ಲವರ್ ಆಗಿ ನೀವು ಶ್ರೇಷ್ಠ ಆಗಿ ಸರಿ ಇರ್ಬೋದು, ಶ್ರೇಷ್ಠ ಆಗು ಕೂಡ ಮುಂದೆ ಗೊತ್ತಾಗುತ್ತೆ ನಿನ್ನಂಥ ವ್ಯಕ್ತಿ ಜೊತೆ ಸಂಸಾರ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ, ನನ್ನ ಅಕ್ಕನ ಬೆಲೆ ಏನು ಅನ್ನೋದು ಅಂತ ಹೇಳಿ ಅಲ್ಲಿಂದ ಹೊರಟು ತನ್ನ ಅಕ್ಕ ಅಮ್ಮ ಭಾಗ್ಯ ಹತ್ರಕ್ಕೆ ಬರ್ತಾರೆ. ಭಾಗ್ಯ ಮುಂದೆ ಇಲ್ಲಿ ತಂಗಿ ನೋಡಿದ್ರೆ ತುಂಬಾ ಖುಷಿ ಆಗ್ಬಿಡುತ್ತೆ. ಅಕ್ಕ ತಂಗಿಯರ ಬಾಂಧವ್ಯ ನಿಜವಾಗ್ಲೂ ಕೂಡ ಕಣ್ಣನ್ನು ತಂಪರಿಸುತ್ತೆ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಕಡೆ ಲಕ್ಷ್ಮಿ ಅಕ್ಕ, ನೀನು ಏನು ನಿರ್ಧಾರ ತಗೊಂಡಿದ್ಯೋ ನಿಜವಾಗ್ಲೂ ಕೂಡ ಖುಷಿ ಆಗ್ತದೆ ಕಣೆ, ನಿಜವಾಗ್ಲೂ ನನ್ನ ಅಕ್ಕ ಅಮ್ಮ ಅಂದರೆ ಇದು ಅಂತ ಫೀಲ್ ಆಗ್ತದೆ. ನೀನು ಈ ನಿರ್ಧಾರನ ಯಾವತ್ತೂ ತಗೋಬೇಕಿತ್ತು, ಆದರೆ ಅಟ್ಲೀಸ್ಟ್ ಈಗಾದರೂ ತಗೊಂಡೆ ಅಲ್ವಾ. ನಿಜವಾಗ್ಲೂ ನಿನ್ನ ಸಹನೆ ಅಂತೂ ಗ್ರೇಟ್. ಎಲ್ಲ ತಾಳ್ಮೆಗೂ ಕೂಡ ಒಂದು ಮಿತಿ ಅನ್ನೋದಿರುತ್ತೆ. ಎಷ್ಟೋ ಗಂಡಂದಿರು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಿರ್ತಾರೆ, ಆದರೂ ಕೂಡ ಎಲ್ಲವನ್ನ ಕೂಡ ಸಹಿಸ್ಕೊಂಡು ಕಷ್ಟ ಸುಖನ ಅನುಭವಿಸ್ಕೊಂಡು ಹೋಗ್ತಿರ್ತಾರೆ. ಆದರೆ ಅದನ್ನು ಅವರು ಎನ್ ಎನ್ಕ್ಯಾಶ್ ಮಾಡ್ಕೊಂಡಿದ್ದೆ ಮತ್ತಷ್ಟು ಅವ್ರ ಮೇಲೆ ದೌರ್ಜನ್ಯನ ಮಾಡ್ತಿರ್ತಾರೆ. ಆದರೆ ಅಂಥವ್ರು ಎಲ್ಲರೂ ಕೂಡ ಇವತ್ತು ನಿನ್ನ ನೋಡಿ ಪಾಠ ಕಲಿಬೇಕು. ಎಷ್ಟೋ ಹೆಣ್ಮಕ್ಳು ನಿಂದೇ ರೀತಿ ಸಹಿಸ್ಕೊಂಡಿರ್ತಾರೆ, ಅವ್ರಿಗೆ ನೀನು ನಿಜವಾಗ್ಲೂ ಪಾಠ ಆಗಬೇಕು. ಅವರು ಕೂಡ ಇದೇ ರೀತಿ ಗಟ್ಟಿಯಾಗಿ ತೀರ್ಮಾನ ತಗೋಬೇಕು. ಇವತ್ತಿನ ಕಾಲದಲ್ಲಿ ಗಂಡನೇ ಇರಬೇಕು, ಒಬ್ಬಂಟಿಯಾಗಿ ಬದುಕೋಕೆ ಸಾಧ್ಯ ಇಲ್ಲ. ಗಂಡ ಏನು ಮಾಡಿದ್ರೂ ಸಹಿಸ್ಕೋಬೇಕು ಅನ್ನೋ ಕಾಲ ಇಲ್ಲ. ಆ ಒಂದು ಸಂಬಂಧ ಬಾಂಧವ್ಯ ಅಂತಕ್ಕಂಥದ್ದು ಪ್ರೀತಿ, ನಂಬಿಕೆ, ವಿಶ್ವಾಸದಲ್ಲಿರಬೇಕು. ಅದೇ ಇಲ್ಲ ಅಂದಮೇಲೆ ಅದರಲ್ಲಿ ಯಾವುದೇ ರೀತಿ ಅರ್ಥ ಇಲ್ಲ ಅಕ್ಕಮ್ಮ. ನೀನು ಏನು ನಿರ್ಧಾರ ತೊಗೊಂಡಿದ್ಯೋ ಖಂಡಿತ ಒಳ್ಳೆ ನಿರ್ಧಾರ ತೊಗೊಂಡಿದ್ಯಾ. ನಿನ್ನ ನಿರ್ಧಾರಕ್ಕೆ ನನ್ನ ಬೆಂಬಲ ಇದೆ, ತುಂಬಾ ಖುಷಿ ಆಗ್ತದೆ ನೀನು ತೊಗೊಂಡಿರೋ ನಿರ್ಧಾರ ನೋಡಿ ಅಂತ ಲಕ್ಷ್ಮಿ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಅಂತೂ ನೀನು ಹೇಗಿದ್ಯಾ ಅಂತ ಲಕ್ಷ್ಮಿನ ಕೇಳ್ತಿದ್ರೆ ನಿಂದೇ ದಾರಿಲಿದ್ದೀನಿ ಅಕ್ಕ, ನಂದು ನಿಂದು ಏನು ಬೇರೆ ಇಲ್ಲ ಅಂತಿದ್ದಾರೆ. ಇಲ್ಲ, ನಂದೇನೋ ಈ ರೀತಿ ಆಗೋಯ್ತು, ಆದರೆ ನಿನ್ನ ಬದುಕಾದ್ರೂ ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡೆ, ಆದರೆ ನಿನ್ನ ಬದುಕು ಕೂಡ ಇದೇ ರೀತಿ ಆಗ್ತಿದೆಯಲ್ಲ ಲಡ್ಡು, ನಿಜವಾಗ್ಲೂ ನನಗೆ ನೋವಾಗ್ತದೆ, ನಾನು ಹೋಗಿ ಮಾತನಾಡ್ತೀನಿ ಅಂತಕ. ಬೇಡ ಅಕ್ಕಮ್ಮ, ನೀನು ಹೇಗೆ ನಿನ್ನ ಬದುಕನ್ನು ಸರಿ ದಾರಿಗೆ ತೊಗೊಂಡು ಹೋಗ್ತಿದ್ಯೋ ಅದೇ ರೀತಿ ನನ್ನ ಬದುಕನ್ನು ನಾನೇ ಸರಿ ದಾರಿಗೆ ತೊಗೊಂಡು ಹೋಗ್ತೀನಿ. ತಾಂಡವಷ್ಟು ವೈಷ್ಣವರು ಏನು ಕೆಟ್ಟವರಲ್ಲ, ನಿಜವಾಗ್ಲೂ ವೈಷ್ಣವ್ರಿಗೆ ನನ್ನ ಬಗ್ಗೆ ಬೇಜಾರಿದೆ ಹೊರತು ಪ್ರೀತಿ ಇಲ್ಲ ಅಂತ ಏನಿಲ್ಲ. ನಿಜವಾಗ್ಲೂ ಪ್ರೀತಿ ಇದೆ, ಆದರೆ ಪ್ರೀತಿ ಅಂತಕ್ಕಂಥ ಅಂತದಕ್ಕಿಂತ ಹೆಚ್ಚಾಗಿ ವಿಶ್ವಾಸ ಅನ್ನೋದು ಮರೆಯಾಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಷ್ಟೆಲ್ಲ ಸಮಸ್ಯೆ ಆಗಿದೆ. ನಿನ್ನ ರೀತಿಯಾಗಿ ತಾಂಡವ್ ಅವ್ರ ಥರ ಕೆಟ್ಟವರಲ್ಲ ನನ್ನ ಗಂಡ. ಯಾರ್ದೋ ಮಾತಿಗೆ ಮರಳಾಗಿದ್ದಾರೆ, ಜೊತೆಗೆ ಯಾರ್ದೋ ಕೆಟ್ಟ ಕಣ್ಣು ನಮ್ಮ ಸಂಬಂಧದ ದೃಷ್ಟಿ ಮೇಲೆ ಬಿದ್ದಿದೆ. ಅದಕ್ಕೋಸ್ಕರ ಇಷ್ಟೆಲ್ಲ ಆಗ್ತದೆ. ಎಲ್ಲವನ್ನ ಕೂಡ ನಾನೇ ಸರಿಪಡಿಸ್ಕೊಂಡು ಹೋಗ್ತೀನಿ, ನೀನೇನು ಯೋಚನೆ ಮಾಡಬೇಡ. ಆದರೆ ಒಂದನ್ನು ತಿಳ್ಕೊ, ನಾನು ಯಾವತ್ತೂ ಕೂಡ ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿ ಲಕ್ಷ್ಮಿ ಭಾಗ್ಯ ಜೊತೆ ಕೈ ಜೋಡಿಸ್ತಾರೆ. ಇಲ್ಲಿ ಭಾಗ್ಯ ಕೂಡ ಹೌದು, ನಾವಿಬ್ಬರು ದೂರ ದೂರ ಇರ್ಬೋದು, ಆದರೆ ಪ್ರತಿ ಹಂತದಲ್ಲೂ ಪ್ರತಿ ಪರಿಸ್ಥಿತಿ ಸನ್ನಿವೇಶದಲ್ಲೂ ಕೂಡ ನಾನು ನಿನ್ನ ಜೊತೆ ಇದ್ದೇ ಇರ್ತೀನಿ ಅಂತ ಹೇಳಿ ಲಡ್ಡುಗೂ ಕೂಡ ಭಾಗ್ಯ ಹೇಳ್ತಾರೆ. ತದನಂತರ ಈ ಕಡೆ ನಿಜವಾಗ್ಲೂ ಕೂಡ ತಾಂಡವ್ ಉರ್ದೋಗ್ತಿದ್ದಾರೆ. ಈ ಕಡೆ ಫಸ್ಟ್ ನೈಟ್ಗೋಸ್ಕರ ತುಂಬ ನಾಚಿ ನೀರಾಗಿ ಹಾಲನ್ನು ತಗೊಂಡು ಬರ್ತಾರೆ ಶ್ರೇಷ್ಠ. ಈ ಕಡೆ ತಾಂಡವ್ ಹತ್ರ ಬರ್ತಿದ್ದಾಗ ಇಲ್ಲಿ ತಾಂಡವ್ ಬರೀ ಭಾಗ್ಯ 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 ಅಂತಾನೆ ಕನ್ವರ್ಸ್ತಿದ್ರೆ ಏನಿದು ತಾಂಡವ್, ಈಗಲೂ ಕೂಡ ಭಾಗ್ಯ ಅಂತಾನೆ ಕನ್ವರ್ಸ್ಕೊಂಡು ಕೂತಿದ್ಯಾ ನೀನು ಅಂದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಅವಳನ್ನೇನು ನಾನು ಇಷ್ಟಪಟ್ಟು ನಿನ್ನ ಮಾಡ್ಕೋತಿಲ್ಲ, ಅವಳು ನನ್ನ ಮುಂದೆ ಎಷ್ಟು ಆ್ಯಟಿಟ್ಯೂಡ್ ತೋಡಿ ನಾನೇ ಕಟ್ಟಿರೋ ತಾಳಿನ ಕಿತ್ತು ಎಷ್ಟು ಬಿಸಾಡಿದ್ಲು, ಅವಳ ಅಹಂಕಾರ ಎಷ್ಟಿತ್ತು ಅದನ್ನೇ ಯೋಚನೆ ಮಾಡ್ತಿದ್ದೀನಿ, ಅದನ್ನ ನೋಡಿ ನನಗೆ ಉರ್ತೋಗ್ತದೆ. ಎಷ್ಟು ಕಾಲ್ ಮಾಡಿದ್ರು ಕೂಡ ಕಟ್ ಮಾಡ್ತಿದ್ದಾಳೆ, ನನ್ನ ಜೊತೆ ಮಾತಾಡ್ತಾನೆ ಇಲ್ಲ ಅಂದ ತಕ್ಷಣ ಶ್ರೇಷ್ಠಗೆ ಕೋಪ ಬಂದಿದ್ದ ಗ್ಲಾಸನ್ನು ಬಿಸಾಕ್ಬಿಡ್ತಾಳೆ, ಒಡೆದು ಚೂರು ಚೂರಾಗುತ್ತೆ. ಈ ಕಡೆ ಮೊದಲನೇ ದಿನಾನೇ ಈ ಕಡೆ ಸಂಸಾರದಲ್ಲಿ ದೊಡ್ಡ ಬಿರುಕು ಕಾಣಿಸ್ಕೊತದೆ ಅಂತಾನೆ ಹೇಳ್ಬೋದು. ಈ ಕಡೆ ತಾಂಡವ್ ಕೋಪ ಮಾಡ್ಕೊಂಡು ಹೋದರೆ ಅತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಭಾಗ್ಯ ಹೊಸ ಬದುಕಿನ ಹೊಸ ಹಾದಿಯ ಮೊದಲನೇ ದಿನ ತನ್ನ ಬದುಕನ್ನ ಅತ್ತೆ ಮಾವನ ಆಶೀರ್ವಾದನ ಜೊತೆಗೆ ಶುರು ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕಡೆ ಎಲ್ಲ ಕೂಡ ಅಡುಗೆ ಆಗಿದೆ ಪೂಜಾ ಅಂತಂದರೆ, ಅಕ್ಕ ನೀನೇನು ಯೋಚನೆ ಮಾಡಬೇಡ, ಎಲ್ಲ ನಾನು ನೋಡ್ಕೋತೀನಿ, ಅಮ್ಮನ ಬಗ್ಗೆನೂ ಯೋಚನೆ ಮಾಡಬೇಡ, ಅಮ್ಮಂಗೆ ನಾನು ಧೈರ್ಯ ಹೇಳ್ತೀನಿ ಅಂತಾರೆ. ಅತ್ತೆ ಮಾವ ನಾನು ಇಷ್ಟು ದಿನ ತಾಂಡವನ್ನೋ ಹೆಸರಲ್ಲಿ ಹೋಗ್ತಿದ್ದೆ, ಆದರೆ ಇವತ್ತು ಭಾಗ್ಯ ಆಗಿ ಹೋಗ್ತಿದ್ದೇನೆ, ನನ್ನ ಹೊಸ ಬದುಕಿಗೆ ನಿಮ್ಮ ಆಶೀರ್ವಾದ ಬೇಕೇ ಬೇಕು ಅಂತ ಹೇಳಿ ಆಶೀರ್ವಾದ ತಗೊಂಡು ಅಮ್ಮನ ಹತ್ರ ಹೋದರೆ, ಅಮ್ಮ ಇನ್ನೂ ಕೂಡ ಬೇಜಾರು ಮಾಡ್ಕೊಂಡಿದ್ಯಾ, ಇನ್ನೂ ಅದನ್ನೇ ಯೋಚನೆ ಮಾಡ್ತಿದ್ದೆ, ಇಷ್ಟು ದಿನ ಎಲ್ಲವನ್ನ ಕೂಡ ಸಹಿಸ್ಕೊಂಡು ಹೋದಂಥ ಭಾಗ್ಯನ ನೋಡ್ತಾ, ಆದರೆ ಇನ್ನು ಮುಂದೆ ನೀನು ಸ್ಟ್ರಾಂಗ್ ಭಾಗ್ಯನ ನೋಡ್ತೀಯಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಈ ಕಡೆ ತಾಂಡವ್ ಎಂಟ್ರಿ ಕೊಡ್ತಾರೆ. ಭಾಗ್ಯ ತಾಂಡವ್ ಬಂದರು ಕೇರ್ ಕೂಡ ಮಾಡ್ತಿಲ್ಲ, ಆಟೋನ ನಿಲ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಈ ಶತಮಾನದ ಮಾದರಿ ಹೆಣ್ಣು ಅಂದ ಹಾಡು ಯಾವತ್ತೋ ಬಂತು, ಆದರೆ ಇನ್ನೂ ಕೂಡ ಅದೇ ರೀತಿಯಾಗಿದೆ ಹೆಣ್ಮಕ್ಳು ಬದುಕು. ಗಂಡ ಇಲ್ಲದೆ ಹೇಗೆ ಬದುಕ್ತೀಯ, ಏನೋ ಮೆರೆದು ಪೋಸ್ ಕೊಟ್ಟು ಎಲ್ಲ ಮಾಡಿರ್ಬೋದು, ಆದರೆ ಗಂಡ ಇಲ್ಲದೆ ಬದುಕೋಕೆ ಸಾಧ್ಯನೇ ಇಲ್ಲ ನಿನ್ನಿಂದ ಅಂತಿದ್ರೆ ಭಾಗ್ಯ ಮಾತಾಡದೆ ಆಟೋ ಹೊತ್ಕೊಂಡು ಹೋಗ್ತಿದ್ರೆ ಆಟೋ ಹತ್ರನೇ ಬಂದು ಏನು ಅನ್ಕೊಂಡಿದ್ಯಾ ನೀನು, ಏನು ನಾನಿಲ್ಲದೆ ಎನ್ವನ ಕೂಡ ಮಾಡಿಬಿಡ್ತೀಯ, ಈಗ ಮಗು ಫೀಸ್ ಕಟ್ಟೋಕ್ಕಾಗತ್ತಾ, ತನ್ಮೈ ಫೀಸ್ನ ಜೊತೆಗೆ ಇ ಎಮ್ I ಕಟ್ತೀಯಾ, ಎಲ್ಲ ಮನೇನು ಹ್ಯಾಂಡಲ್ ಮಾಡ್ತೀಯಾ, ಏನು ಅನ್ಕೊಂಡಿದ್ಯಾ ನೀನು, ಹೋಟೆಲ್ನಲ್ಲಿ ಒಗ್ಗರಣೆ ಹಾಕಿದಷ್ಟು ಸುಲಭ, ಕಾರ್ ಕಲ್ತಷ್ಟು ಸುಲಭ, ಇಂಗ್ಲೀಷ್ ಕಲ್ಸ್ ಕಲ್ತಷ್ಟು ಸುಲಭ ಅಂತ ಅನ್ಕೊಂಬಿಡ್ಬೇಡ. ಸಂಸಾರನ ನಿಭಾಯಿಸೋದು ಗಂಡ ಇಲ್ಲ ಅಂದರೆ ಏನೂ ಕೂಡ ನಿನ್ನಿಂದ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಮಾಡಿ ತೋರಿಸ್ತೀನಿ, ಎಲ್ಲ ನಿಮ್ಮಿಂದಾನೇ ಅಲ್ಲ ಅನ್ನೋದನ್ನು ಪ್ರೂವ್ ಮಾಡ್ತೀನಿ, ನಾನೇ ಫೀಸ್ ಫೀಸ್ನೂ ಕಟ್ತೀನಿ, ಸಂಸಾರದ ಭಾರನೂ ಹೊರ್ತೀನಿ, ನಿಮ್ಮ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಹೋಗ್ತಾರೆ. ಇದರಿಂದ ತಾಂಡವ್ ಗುರ್ತು ಹೋದರೆ ಇದೆಲ್ಲವನ್ನ ಸುಂದರಿ ಮತ್ತು ತನ್ಮಯ ಇಬ್ಬರು ಕೂಡ ಅಬ್ಸರ್ವ್ ಮಾಡ್ತಿರ್ತಾರೆ. Because ಸ್ಕೂಲ್ಗೆ ಕರ್ಕೊಂಡು ಹೋಗ್ತಿರ್ತಾರೆ ಸುಂದರಿ. ಈ ಕಡೆ ಮಗ ಬಂದಿದ್ದ ಅಪ್ಪ, ಯಾಕಮ್ಮನ ಇಷ್ಟು ಟೀಸ್ ಮಾಡ್ತೀರಾ ಯಾವಾಗಲೂ ಅಂದಾಗ, ಅವಳಿಗೆ ನನ್ನ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ, ಅವಳಿಗೆ ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲ, ಅವಳು ನಿಮ್ಮ ಫೀಸು ಕಟ್ಟಲ್ಲ, ನಿಮ್ಮನ್ನು ಬೀದಿಗೆ ತರ್ತಾಳೆ ಅದಕ್ಕೆ ಅಂದಾಗ, ಇಲ್ಲ ನನ್ನ ಅಮ್ಮನೇ ಎಲ್ಲ ಕೂಡ ಮಾಡ್ತಾರೆ ಅಂದಾಗ, ಹೌದೌದು ನೀನು ನನ್ನನ್ನೇ ಕೇಳಬೇಕಾಗುತ್ತೆ, ನಾನೇ ನಿನ್ನ ಫೀಸ್ ಕಟ್ಟಬೇಕಾಗತ್ತೆ ಅಂತ ತಾಂಡವ್ ಹೇಳೋದಕ್ಕೆ, ಇಲ್ಲ ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ನಾನು ಫೀಸ್ ಕಟ್ಟಿಸ್ಕೊಳ್ಳೋದಿಲ್ಲ, ನನ್ನ ಅಮ್ಮನೇ ಕಟ್ತಾರೆ ಅಂತ ಹೇಳಿ ಹೋದರೆ ಈ ಕಡೆ ಇವನಿಗೆಷ್ಟು ಅಹಂಕಾರ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವದು ಅಹಂಕಾರ ಅಲ್ಲ, ಸ್ವಾಭಿಮಾನ ಮಗ್ನ ಅಂತ ಹೇಳಿ ಸುಂದ್ರಿ ಅವರು ಮಾತನಾಡ್ತಾರೆ. ಜೊತೆಗೆ ಇದೆಲ್ಲವೂ ಕೂಡ ಬಂದಿರೋದು ಭಾಗ್ಯ ಎಂದ ಅಂತ ಹೇಳಿ ಅವರು ಟಕ್ಕರ್ ಕೊಟ್ಟು ಅಲ್ಲಿಂದ ಹೊರಟ್ರೆ. ತದನಂತರ ಈ ಕಡೆ ಆಲ್ರೆಡಿ ತಾಂಡವ್ಗೆ ಸಿಟ್ಟು ಜಾಸ್ತಿ ಆಗಿದೆ. ಈ ಕಡೆ ಶ್ರೇಷ್ಠ ಎದ್ದೇಳ್ತಿದ್ದಾಗೆ ತಾಂಡವ್ ಕಾಣಿಸ್ತಿಲ್ಲ ಅಂತ ರಬ್ಬಲ್ ಆಗಿದ್ರೆ ಅಷ್ಟರಲ್ಲಿ ತಾಂಡವ್ಗೆ ಇ ಎಮ್ ಐ ಅವರಿಂದ ಫೋನ್ ಬರುತ್ತೆ. ಇ ಎಮ್ ಐ ಕಟ್ಟಿ, ಐದು ತಿಂಗಳಿಂದ ಇ ಎಮ್ ಐ ಕಟ್ಟಿಲ್ಲ ಅಂದರೆ ಏನು ಮಾಡ್ಕೋತೀರಾ ಮಾಡ್ಕೊಳ್ಳಿ, ಸೀಸ್ ಮಾಡ್ತೀರಾ, ಮಾರಾಟ ಮಾಡ್ತೀರಾ, ಹರಾಜು ಮಾಡ್ತೀರಾ, ಮಾಡ್ಕೊಳ್ರಿ ಮನೇನ, ನಾನೇ ಇಲ್ಲ ಅಂದಮೇಲೆ ಅದು ಕಟ್ಕೊಂಡು ನನಗೇನಾಗಬೇಕು ಅಂತ ಹೇಳ್ತಿದ್ದಾರೆ. ಭಾಗ್ಯ ಸಿಕ್ಬಿದ್ದ ನನ್ನ ಕತೆ ಮುಗೀತು ಅಂತ ಹೇಳಿ ಶ್ರೇಷ್ಠ ಜೊತೆ ತನ್ನ ಖುಷಿನ.
ನಂತರ ಇದ ಕಡೆ ಮನೆಗೆ ಆಲ್ರೆಡಿ ಇ ಎಮ್ ಐ ಬಂದಿದ್ದಾರೆ. ಇ ಎಮ್ ಐ ಬರ್ತಿದ್ದಾಗೆ ಮನೆಯವರೆಲ್ಲರೂ ಶಾಕ್ ಆಗ್ತಾರೆ. ನೀವೆಲ್ಲ ಮನೆ ಬಿಟ್ಟು ಹೋಗಬೇಕಾಗತ್ತೆ, ತಾಂಡವರು ಐದು ತಿಂಗಳಿಂದ ಇ ಎಮ್ ಐ ಕಟ್ಟಿಲ್ಲ, ಕೇಳಿದ್ರೆ ಮನೆ ಸೀಸ್ ಮಾಡ್ಕೊಳ್ಳಿ ಹಾಗೆ ಹೀಗೆ ಅಂತ ಅಹಂಕಾರದಿಂದ ಮಾತಾಡ್ತಾರೆ. ನೀವೆಲ್ಲ ಮನೆ ಬಿಟ್ಟು ಹೊರಡಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಮನೆಯವರೆಲ್ಲ ಪ್ಯಾನಿಕ್ ಆಗ್ತಾರೆ. ಕುಸುಮವರು ತಾಂಡವ್ಗೆ ಫೋನ್ ಮಾಡಿಸಿದ್ರೆ ನಾನು ಯಾಕೆ ಕಟ್ಟಬೇಕು ಭಾಗ್ಯನ ಕೇಳಿ ಅಂತ ತಾಂಡವ್ ಕೂಡ ಕೇಕೆ ಹಾಕ್ತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಎಂಟ್ರಿ ಕೊಡ್ತಾರೆ. ನೀವೆಲ್ಲ ಮನೆಯಿಂದ ಹೊರಡಿ, ಮನೆಗೆ ಬೀಗ ಹಾಕಬೇಕು ಅಂತ ಹೇಳ್ತಾ ಇದ್ರೆ ಈ ಕಡೆ ಭಾಗ್ಯ ಬಂದು, ದಯವಿಟ್ಟು ಸರ್ ನಮಗೆ ಗೊತ್ತಿರಲಿಲ್ಲ, ಈ ರೀತಿ ಇದ್ದಿದ್ರೆ ನಾವೇ ಕಟ್ಬಿಡ್ತಿದ್ವಿ, ಐದು ತಿಂಗಳಿಂದ ಕಟ್ಟಿಲ್ಲ ಅನ್ನೋ. ತದನಂತರ ಇಲ್ಲಿ ಭಾಗ್ಯ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ದಯವಿಟ್ಟು ಇನ್ನು ಐದು ತಿಂಗಳು ಇ ಎಮ್ ಐನ ನಾವು ಕಟ್ಟೆ ಕಟ್ತೀವಿ, ಸ್ವಲ್ಪ ಟೈಮ್ ಕೊಡಿ ಅಂದಾಗ, ನೀವಿಷ್ಟು ರಿಕ್ವೆಸ್ಟ್ ಮಾಡ್ಕೋತಿದ್ದೀರಾ ಅಂತ ನಾಳೆವರೆಗೆ ಟೈಮ್ ಕೊಡ್ತೀವಿ, ಐದು ತಿಂಗಳು ಇ ಎಮ್ ಐ ಜೊತೆಗೆ ಪೆನಾಲ್ಟಿ ಕಟ್ಟಲೇಬೇಕಾಗತ್ತೆ, ಇಲ್ಲ ಮನೆಯಿಂದ ಹೊರಗಡೆ ತಪ್ಪಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಭಾಗ್ಯ ಐದು ತಿಂಗಳು ಪೆನಾಲ್ಟಿನ ಕಟ್ತಾರೆ, ಆ ಕಡೆ ಇ ಎಮ್ ಐ ಕಟ್ಟೋಕ್ಕಾಗಲ್ಲ ಅಂತ ತಾಂಡವ್ ಮೆರೀತಿದ್ದಾರೆ. ಹಾಗಿದ್ರೆ ಬಾಯ ಭಾಗ್ಯ ಇ ಎಮ್ ಐನ ಹೇಗೆ ಕಟ್ಬೋದು? ಈ ಕಡೆ ಕಾರ್ ಮಾಡ್ಬೋದಾ, ಮಾವನ್ ದುಡ್ಡು ಇಸ್ಕೋಬೋದಾ, ಅಥವಾ ಇದಕ್ಕೂ ಮೀರಿದ ಬೇರೆ ಏನೋ ಭಾಗ್ಯ ಒಳ್ಳೆತನ ಆಕೆಯನ್ನು ಕಾಪಾಡ್ಬೋದಾ? ಒಟ್ನಲ್ಲಿ ಕಟ್ಟೆ ಕಟ್ತಾರೆ, ಗೆದ್ದೆ ಗೆಲ್ತಾರೆ.